ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಡೇ ಫೋರ್, ಫೆಬ್ರವರಿ ಮೂರನೇ ತಾರೀಕು ಸೋಮವಾರ. ಇವತ್ತಿನ ನನ್ನ ವೆಯ್ಟ್ ಲಾಸ್ ಜರ್ನಿ ಹೇಗಿದೆ, ಹೇಗೆ ಖುಷಿಯಿಂದ ಮುಂದುವರಿಸ್ತೆ ಅಂತ ತಿಳಿಸ್ತೀನಿ ಬನ್ನಿ. ಕೆಲವೊಂದು ಡೌಟ್ಗಳನ್ನೂ ನಿಮಗೆ ಕ್ಲಿಯರ್ ಮಾಡ್ತಾ ಹೋಗ್ತೀನಿ, ಯಾಕಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಡೌಟ್ ಇರುತ್ತೆ. ಸೊ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮಾಮೂಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರು ಕೂತ್ಕೊಂಡು ಕುಡಿದು ನಂತರದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಜೋಡಿಸಿದ್ದೀನಲ್ವ, ಸೊ ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಬಾದಾಮು, ಇದನ್ನು ಮಾತ್ರ ನಾನು ತಿಂದೆ. ಸೊ ನಮ್ಮ ಮನೆಯವ್ರಿಗೆ ಇದ್ರ ಜೊತೆಗೆ ಖರ್ಜೂರ, ದ್ರಾಕ್ಷಿ ಎಕ್ಸ್ಟ್ರಾ ಕೊಟ್ಟೆ ಅವ್ರಿಗೆ. ಇವಾಗ ನಾನಿಲ್ಲಿ ತಿಂಡಿಗೋಸ್ಕರ ಅಂತ ಅಂದ್ಬಿಟ್ಟು ನಿನ್ನೆ ಪೌಡ್ರು ಮಾಡ್ಕೊಂಡು ಬಂದಿದ್ದೆ ಅಲ್ವಾ, ಅದನ್ನು ನಿಮಗೆ ತೋರಿಸಿದ್ದೆ ಸಿರಿಧಾನ್ಯದ್ದು ಅದೆಲ್ಲ. ಆ ಪೌಡ್ರು ನಿಮಗೆ ಬೇಕು ಅಂತ ಅಂದರೆ ಲಾಂಗ್ ವೀಡಿಯೋಸಲ್ಲಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ, ಅದನ್ನು ಮತ್ತೊಮ್ಮೆ ಮಾಡಿದಾಗ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಹಾಕಿಲ್ಲ. ಇದನ್ನು ಸ್ವೀಟು ಮಾಡ್ಕೋಬಹುದು, ಖಾರನೂ ಮಾಡ್ಕೋಬಹುದು. ನಾನು ಇಲ್ಲಿ ಖಾರ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವೀಟ್ ಅಂದರೆ ನಾನು ಇಲ್ಲಿ ಬೆಲ್ಲನೂ ತಿನ್ನೋದಿಲ್ಲ ಅಂತ ಹೇಳಿದ್ದೀನಿ, ಆದ್ದರಿಂದ ಸ್ವೀಟ್ ಮಾಡ್ತಾ ಇಲ್ಲ. ಸೊ ಇವೆರಡು ಡಬ್ಬ ಆಗಿದೆ ಪೌಡರು. ಇದು ನನಗೆ ಸುಮಾರು ಎರಡು ತಿಂಗಳು ಮೂರು ತಿಂಗಳು ಬರುತ್ತೆ ಒಬ್ಳಿಗಾದರೆ. ಇಲ್ಲಿ ನಾನು ಮಾಡ್ತಾ ಇರೋದು ಇಬ್ಬರಿಗೆ ಅಂಬ್ಲಿ ಥರ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲು, ಮೊದಲೇ ಹುರ್ಕೊಂಡಿರ್ತೀವಲ್ವ, ಜಸ್ಟು ಎರಡು ಲೋಟ ನೀರಿಗೆ ಆ ಒಂದು ಮೂರು ಸ್ಪೂನ್ ಹಾಕಿ ಪೌಡರ್ನ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಅದನ್ನು ನೀಟಾಗಿ ಒಂದೇ ಒಂದು ಕುದಿ ಬರ್ಸ್ಕೋಬೇಕು. ನಂತರದಲ್ಲಿ ಸ್ವಲ್ಪ ಜೀರಿಗೆ ಮೆಣಸು ಕುಟ್ಟಾಕಬೇಕು. ಅದು ನೀಟಾಗಿ ಆರಿದ್ಮೇಲೆ ಮಜ್ಜಿಗೆ ಒಟ್ಟಿಗೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಅಂಬ್ಲಿ ರೆಡಿ ಆಗಿಬಿಡತ್ತೆ. ತುಂಬ ಸಿಂಪಲ್ಲು. ಬೇಕಿದ್ರೆ ಹಾಗೆ ಜೀರಿಗೆ ಮೆಣಸು ಹಾಕ್ಕೊಂಡು ಹಾಗೇನೂ ಕುಡಿಬಹುದು, ಇಲ್ಲ ಮಜ್ಜಿಗೆನೂ ಹಾಕೋಬಹುದು. ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆ ಏನಕ್ಕೆ ಹಾಕೋದು ಅಂತ ಅಂದರೆ ಸಿರಿಧಾನ್ಯಗಳು ತುಂಬ ಹೀಟಾಗಿರುತ್ತೆ, ಕಾಳುಗಳು ಅದರಲ್ಲಿ ತಂಪು ಮಾಡುತ್ತೆ. ಅದನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ನಾವಿಲ್ಲಿ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಚೆನ್ನಾಗಿತ್ತು ಟೇಸ್ಟು. ನನಗೆ ನಮ್ಮ ಮನೆಯವ್ರಿಗೆ ಇಬ್ಬರೂ ಕುಡಿದ್ವಿ. ಬೆಳಗ್ಗೆ ಟೈಮ್ ಆಲ್ಮೋಸ್ಟು ಅವರು ಮನೇಲಿದ್ದರೆ ನಾನು ಇಬ್ಬರೂ ನಾನು ಏನು ತಿಂತೀನಿ ಅದನ್ನೇ ಕೊಡ್ತೀನಿ. ಅವರು ಡ್ಯೂಟಿಗೆ ಹೋದರೆ ಮಾತ್ರ ತಿಂಡಿ ಮಾಡಿಕೊಡ್ತೀನಿ. ತುಂಬಾ ಚೆನ್ನಾಗಿತ್ತು. ಇದನ್ನು ಒಂಬತ್ತುವರೆ ಅಷ್ಟರಲ್ಲಿ ನಾನು ಕುಡಿದೆ. ಯಾಕಂತ ಅಂದರೆ ಇವತ್ತು ನಾನು ಮಧ್ಯ ಯಾವುದೇ ಥರ ಡಿಟಾಕ್ಸ್ ಡ್ರಿಂಕ್ನ ನಾನು ಮಾಡ್ಕೊಂಡಿಲ್ಲ. ಜಸ್ಟ್ ಬಿಸಿನೀರು ಕುಡಿದು ಡ್ರೈ ಫ್ರೂಟ್ಸ್ ತಿಂದು ಗ್ಯಾಪ್ ಬಿಟ್ಟು ಒಂಬತ್ತುವರೆ ಅಷ್ಟರಲ್ಲಿ ಇದನ್ನು ತಿಂದಿದ್ದು. ಹಾಗೆ ತಿರ್ಗಾ ಹನ್ನೊಂದು ಗಂಟೆ ಅಷ್ಟರಲ್ಲಿ ತಿರ್ಗಾ ಹೊಟ್ಟೆ ಹಸಿತಾ ಇತ್ತು ಅಂತ ಅಂದ್ಬಿಟ್ಟು ಒಂದು ಕ್ಯಾರೆಟು, ಅರ್ಧ ಸೌತೆಕಾಯಿ ನನಗೆ, ಒಂದು ಕ್ಯಾರೆಟು ಒಂದು ಸೌತೆಕಾಯಿ ನಮ್ಮ ಮನೆಯವ್ರಿಗೆ, ಎರಡು ತಟ್ಟೆ ನಾನಿಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನನ್ನ ಪ್ರತಿಯೊಂದನ್ನು ಅಷ್ಟೇ, ಸ್ವಲ್ಪ ನನಗೆ ಆಗ್ಲಿಂದನೂ ಅಷ್ಟೇ ನೋಡೋದಕ್ಕೆ ಚೆನ್ನಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ಆದ್ದರಿಂದ ಏನೇ ಆಗಲಿ ಡಿಫ್ರೆಂಟಾಗಿ ಮಾಡಬೇಕು. ಡಿಫ್ರೆಂಟಾಗಿ ಕಟ್ ಮಾಡೋದ್ರಿಂದ ಹಿಡ್ದು ತರ ತರಕಾರಿನ ಎಲ್ಲದರಲ್ಲೂ ಒಂಥರ ಖುಷಿ ಸಿಗತ್ತೆ. ಸೊ ಆದ್ದರಿಂದ ಇದನ್ನು ಬಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ತಿಂದೆ. ಇಬ್ರಿಗೂ ಒಂದೊಂದು ತಟ್ಟೆ ತಗೊಂಡು ಈ ಥರ ಕುತ್ಕೊಂಡು ತಿಂದ್ವಿ. ತುಂಬ ಚೆನ್ನಾಗಿತ್ತು, ಸ್ವೀಟಾಗಿ ಟೇಸ್ಟಿಯಾಗಿ, ಯಾವುದೇ ರೀತಿ ಉಪ್ಪು ಮೆಣಸು ಮೇಲ್ಗಡೆ ಹಾಕ್ಕೊಂಡಿಲ್ಲ.
ನಂತರದಲ್ಲಿ ನೆನ್ನೆ ಇಷ್ಟು ತರಕಾರಿ ತಗೊಬಂದಿದ್ವಿ, ಬಾಳೆದಿಂಡು ಸಹ ತಗೊಂಡು ಬಂದಿದ್ವಿ. ಬಾಳೆದಿಂಡು ತಿನ್ನೋದ್ರಿಂದ ಹೊಟ್ಟೆಯಲ್ಲಿ ಕೂದಲು ಕಲ್ಲು ಆ ರೀತಿ ಏನಾದರೂ ಇದ್ದರೆ ಅದು ನೀಟಾಗಿ ತೆಗ್ದಾಕ್ಬಿಡತ್ತೆ.
ಇವತ್ತಿನ ಅಡುಗೆ ಏನೇನು ಅಂತ ಅಂದರೆ ಬಾಳೆ ದಿಂಡಿನ ಪಲ್ಯ, ಹಾಗೆ ಹೆಸರು ಬೇಳೆ ಮಾಡ್ತೀನಿ, ಅಂದರೆ ಕೋಸಂಬರಿ ನೆನೆ ಹಾಕಿದ್ದೀನಿ. ನಂತರದಲ್ಲಿ ಮುದ್ದೆ ಬೇಕಿದ್ದರೆ ಮುದ್ದೆ ಮಾಡ್ಕೋಬಹುದು, ಇಲ್ಲ ಅಂದರೆ ರೈಸ್ ಬೇಕಾದರೆ ರೈಸ್ ಮಾಡ್ಕೋಬಹುದು. ಇಷ್ಟು ಸಾಂಬಾರಿದೆ, ಬೇಳೆ ಸಾಂಬಾರು. ಸೊ ಸಿಂಪಲಾಗಿ ಮಾಡ್ಕೊಬಿಡೋಣ ಇವತ್ತು.
ಹಾಗೆ ಬಾಳೆದಿಂಡಿನ ಪಲ್ಯನೂ ಸಹ ನಾನು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎರಡರಲ್ಲೂ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮಾಡ್ಕೊಂಡು ತಿನ್ನಿ. ಮೂರರಿಂದ ನಾಲ್ಕು ತಿಂಗ್ಳಿಗೆ ಒಂದು ಸತಿನಾದರೂ ಇದನ್ನು ತಿನ್ನಿ. ಇನ್ನೊಂದೇನು ಅಂತ ಅಂದರೆ, ಕೆಲವರು ಬೀನ್ಸ್ ಕ್ಯಾರೆಟ್ ಮಾತ್ರ ತಿಂತಾರೆ, ಕೆಲವರು ಇಷ್ಟೇ ತರಕಾರಿ ಈ ಥರನೇ ತಿನ್ನಬೇಕು, ಬೇರೆ ಯಾವುದು ತಿನ್ನಲ್ಲ ಅಂತ ಅಂತಾರೆ. ಈ ಒಂದು ಹೆಲ್ತಿ ಫುಡ್ನ ನೀವು ಮೇಂಟೈನ್ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಥರದ ತರಕಾರಿ, ಎಲ್ಲ ಥರದ ಸೊಪ್ಪನ್ನು ನೀವು ತಿನ್ನಬೇಕು. ಈ ರೆಸಿಪಿ ನಿಮ್ಗೆ ಆ ತರಕಾರೀಲಿ ಇಷ್ಟ ಆಗ್ತಿಲ್ಲ ಅಂತ ಅಂದರೆ ಬೇರೆ ರೆಸಿಪಿ ಮಾಡ್ಕೊಂಡು ತಿನ್ನಿ. ಅದನ್ನೇ ಒಂದೇ ಥರ ತಿಂದರೆ ನಮ್ಮ ದೇಹಕ್ಕೆ ಎಲ್ಲ ಥರದ ವಿಟಮಿನ್ಸ್ ಆಗಲಿ, ಪ್ರೋಟೀನ್ಸು, ಫೈ ಫೈಬರು, ಕಾರ್ಬೋಹೈಡ್ರೇಟು ಈ ಥರ ಕೆಲವೊಂದು ಅಂಶಗಳು ಬೇಕಾಗತ್ತೆ. ಆದ್ದರಿಂದ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಏನು ಅಂತ ಅಂದರೆ, ನಾನು ಎಲ್ಲ ಥರದ ತರಕಾರಿ, ಸೊಪ್ಪು, ಹಣ್ಣುಗಳನ್ನು ತಿನ್ನಬೇಕು ಅಂತ ಅಷ್ಟೇ. ಸೊ ಹೆಸರು ಬೇಳೆ ಮಾಡ್ತಾಯಿದ್ದೀನಿ. ಇದರಲ್ಲೇ ಕ್ಯಾರೆಟು ಹಾಗೆ ಸೌತೆಕಾಯಿ ಸೇರಿರೋದ್ರಿಂದ ಎಕ್ಸ್ಟ್ರಾ ಪೀಸಸ್ಸು ತಗೊಂಡಿಲ್ಲ, ಇಲ್ಲ ಅಂದರೆ ಎಕ್ಸ್ಟ್ರಾ ತಗೋತೀನಿ. ಆದಷ್ಟು ನಾನು ಇಷ್ಟಪಡೋ ಅಂಥದ್ದು ಊಟದಲ್ಲಿ ಹಸಿಯಾಗಿ ಇರೋ ಅಂಥದ್ದು. ಈ ಕೋಸಂಬರಿ ಹಸಿಯಾಗಿರತ್ತಲ್ವ, ಆದ್ದರಿಂದ ನನ್ನ ತಲೆಯಲ್ಲಿರೋದೇನು ಅಂತ ಅಂದರೆ, ನ ಒಂದು ತರಕಾರಿಯಲ್ಲಿರುವ ಅಂಶ ನಮ್ಮ ದೇಹಕ್ಕೆ ಸಿಗಬೇಕು ಅಂತ ಅಂದರೆ ಅದನ್ನು ಬೇಯಿಸಿ ಆ ನೀರನ್ನು ಬಗ್ಸಿ ಅದರಲ್ಲೆಲ್ಲ ಹೋಗಿಸ್ಬಿಟ್ಟು ಇನ್ನು ಮಿಕ್ಕಿದ್ರಲ್ಲಿ ತಿಂದರೆ ಏನು ಸಿಗತ್ತೆ? ಅದು ಬಿಟ್ಟು ಅದನ್ನೇ ಹಸಿಯಾಗಿ ನೀಟಾಗಿ ತೊಳ್ಕೊಂಡು ಉಪ್ಪು ಹಾಗೆ ಅರಿಶಿನ ಹಾಕಿ ತರಕಾರಿಗಳನ್ನ ತೊಳ್ಕೊಳ್ಳಿ ನೀಟಾಗಿ. ಅದನ್ನೇ ನಮ್ಗೆ ತಿಂದಾಗ ಅದರಲ್ಲಿರುವಂತಹ ಪ್ರತಿಯೊಂದು ಏನಿದೆ ಅದರಲ್ಲಿ ಅಂಶ ಅದು ನಮ್ಮ ದೇಹಕ್ಕೆ ಸಿಗತ್ತೆ ಅನ್ನೋದು ನನ್ನ ಒಂದು ವಿಚಾರ ಅಷ್ಟೆ. ಸೊ ನೀವು ನೋಡಬಹುದು, ಪಲ್ಯನೂ ರೆಡಿ ಆಯಿತು, ತುಂಬ ಸಿಂಪಲಾಗಿ. ಇವಾಗ ಮಧ್ಯಾಹ್ನದ ಊಟಕ್ಕೋಸ್ಕರ ಅಂತ ಸರ್ವ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮುದ್ದೆ ಇರೋದ್ರಿಂದ ನಾನು ಯಾವುದೇ ರೀತಿ ರೈಸನ್ನು ತಗೊಂಡಿಲ್ಲ. ಎರಡು ಪಲ್ಯ ಆಲ್ರೆಡಿ ಇದೆ, ಆದ್ದರಿಂದ ಜಸ್ಟ್ ಮುದ್ದೆ, ಸಾಂಬಾರು, ಬಾಳೆದಿಂಡಿನ ಪಲ್ಯ, ಕೋಸಂಬರಿ ಅಷ್ಟೇ ತಗೊಂಡಿದ್ದೀನಿ. ಹಾಗೆ ಇನ್ನೊಂದು ಏನಂತ ಅಂದರೆ, ಕೆಲವರು ಕ್ವಶನ್ನು ಓಟ್ಸ್ ತಿನ್ನಬಹುದಾ ಅಂತ. ಓಟ್ಸ್ ಅಂತ ಅಂದರೆ ನೀವು ದಿನ ಪೂರ್ತಿ ಅದನ್ನೇ ತಿನ್ನೋದಲ್ಲ, ಯಾಕಂದರೆ ಮೂರು ದಿನ ಅಷ್ಟೇ ಮಾಡ್ತೀರಾ, ಆಮೇಲೆ ನಿಮಗೆ ಆ ಡಯಟ್ ಅನ್ನೋದು ಬೇಜಾರಾಗ್ಬಿಡತ್ತೆ, ಅಯ್ಯೋ ನಾನು ನಮ್ಮ ಊಟ ತಿಂದರೆ ಸಾಕು ಅಂತ. ಯಾಕಂದರೆ ಅದು ನಮಗೆ ಸೆಟ್ಟೇ ಆಗಿರೋದ್ರಿಲ್ಲ, ಬರೀ ಟೇಸ್ಟ್ ಅಷ್ಟು ಇಷ್ಟ ಆಗೋದಿಲ್ಲ. ಅದ್ರ ಬದಲು ಎರಡು ದಿನಕ್ಕೊಂದ್ಸತಿ, ಮೂರು ದಿನಕ್ಕೊಂದ್ಸತಿ, ವಾರಕ್ಕೊಂದ್ಸತಿ ಆ ಥರ ಅದನ್ನು ನಿಮ್ಮ ಊಟದಲ್ಲಿ ಸೇರಿಸ್ಕೊಳ್ಳಿ. ನಮ್ಮ ಊಟ ಏನು ತಿಂತಿರ್ತೀವಿ ಅದ್ರ ಜೊತೆ ನಾವು ಏನು ಚೇಂಜ್ ಮಾಡ್ಕೋಬೇಕು ಅಂತ ನೋಡಬೇಕೇ ಹೊರತು ಸಣ್ಣ ಆಗಬೇಕು ಅಂತ ಅಂದ್ಬಿಟ್ಟು ಹೊಸ್ದಾಗಿ ಅದನ್ನು ಸೇರಿಸ್ಕೊಂಡು ಅದನ್ನೇ ಫಾಲೋ ಮಾಡೋದಲ್ಲ. ಯಾವತ್ತೂ ಅಷ್ಟೇ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ನೀವು ಡಯಟ್ ಮಾಡ್ತಿದ್ದೀರಾ ಅಂದರೆ ಅದು ನಮಗೆ ಬೇಜಾರಾಗಬಾರ್ದು, ಅದರಿಂದ ನಮಗೆ ಖುಷಿ ಸಿಗಬೇಕು. ಓ ನಾಳೇನು ಮಾಡಬೇಕು, ಏನು ಮಾಡಲಿ, ಏನು ಚೇಂಜ್ ಮಾಡ್ಕೊಳ್ಳಿ, ಏನು ಅಡುಗೆ ಮಾಡಲಿ ಅಂತ ತಲೆಗೆ ಬರಬೇಕು ಹೊರ್ತಾಗ ಅಯ್ಯೋ ಸ್ಟಾಪ್ ಮಾಡಿ ನಮ್ಮ ಊಟ ನಾವು ತಿನ್ನೋಣಪ್ಪ, ಅನ್ನ ಸಾಂಬಾರೇ ಸರಿ ಅಂತ ಅನ್ನೋದಲ್ಲ.
ಕಲರ್ಫುಲ್ ಆಗಿರುತ್ತೆ. ಇವ್ರಿಗೆ ಈ ಥರ ಹಾಕೊಟ್ರು ಇಷ್ಟ ಆಗುತ್ತೆ, ಈ ಥರ ಹಾಕೊಟ್ರು ಇಷ್ಟ ಆಗುತ್ತೆ. ಸೊ ನಾನು ನಿಮ್ಗೆ ತೋರ್ಸೋದಕ್ಕೆ ಅಂತ ಈ ಥರ ಬೌಲ್ ಅಳತೆ, ಇಲ್ಲ ಅಂದರೆ ಮಾಮೂಲಿಯಾಗಿ ಹಾಕೋತೀನಿ. ಟೈಮ್ ನೋಡ್ಬೋದು, ಒಂದು ಇಪ್ಪತ್ತೈದು. ಅಟ್ಲೀಸ್ಟ್ ಈ ಊಟನ ಒಂದು ಕಾಲು ಗಂಟೆನಾದರೂ ನಿಧಾನವಾಗಿ ತಿನ್ನಬೇಕಾಗತ್ತೆ. ಸೊ ನಮ್ಮ ಮನೆಯವ್ರನ್ನ ರಿವ್ಯೂ ಕೇಳೋಣ. ಜನ, ನಿಮಗೆ ಬರೀ ಅನ್ನ ಸಾರು ಮುದ್ದೆ ಕೊಟ್ಟರೆ ಓಕೆನಾ, ಅಥವಾ ಬರೀ ಅನ್ನ ರೈಸ್ ಕೊಟ್ಟರೆ ಓಕೆನಾ, ಈ ಥರ ಚೆನ್ನಾಗಿ ವೆರ್ ವೆರೈಟಿ ಕಲರ್ಫುಲ್ಲಾಗಿ ಮಾಡಿಕೊಟ್ರೆ ಇಷ್ಟ ಆಗತ್ತಾ?
ನಂಗೆ ಟೈಮ್ ಟೈಮಿಗೆ ಕೊಡ್ತೀಯಲ್ಲ, ಅದೇ ಇಷ್ಟ ಆಗುತ್ತೆ.
ಏನು ಕೊಟ್ಟರು ಪರವಾಗಿಲ್ಲ, ಟೈಮ್ ಟೈಮಿಗೆ ಕೊಡ್ತೀನಲ್ಲ ಅದೇ ಇಷ್ಟ ಆಗತ್ತಂತೆ. ಸೊ ಯಾವಾಗಲೂ ಹೇಳ್ತಿರ್ತಾರೆ ಇದೇ ರೀತಿ ಕಲರ್ಫುಲ್ಲಾಗಿ ಕೊಟ್ಟರೆ ಇಷ್ಟ ಅಂತ. ಏನೋ ಒಂದು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ತಿಂತಾರೆ ಅಷ್ಟೇ ಇವರು. ಎಲ್ಲ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಬಟ್ ನಾನು ಹೇಗೆ ಸರ್ವ್ ಮಾಡ್ಕೊಂಡಿರ್ತೀನಿ ಅದು ನೋಡ್ಬಿಟ್ಟು ನನಗೂ ಹಿಂಗೆ ಹಾಕೊಡು ಅಂತ ಹೇಳ್ತಾರೆ. ಸೊ ಇಬ್ಬರು ಹೀಗೆ ತಿಂತೀವಿ, ತಿನ್ಕೊಂಡು ಬರ್ತೀವಿ. ಬಾಯ್.
ಇವತ್ತು ಸಂಜೆ ಅಷ್ಟೇ ವಾಕ್ ಮಾಡೋಕ್ಕಾಗಿದ್ದು, ಒನ್ ಅವರ್ ವಾಕ್ ಮಾಡಿದ್ದೀನಿ. ಆರು ಸಾವಿರ ಸ್ಟೆಪ್ಸನ್ನು ನಾನು ಕಂಪ್ಲೀಟ್ ಮಾಡಿ ಬಂದು ಬಿಸಿನೀರು ಕುಡಿದೆ. ಹಾಗೆ ರಾತ್ರಿ ಊಟಕ್ಕೋಸ್ಕರ ನಾನಿಲ್ಲಿ ಚಪಾತಿ ಮಾಡ್ಕೋತಾ ಇದ್ದೀನಿ. ಬಾಳೆದಿಂಡಿನ ಪಲ್ಯಕ್ಕೆ ಸ್ವಲ್ಪ ಮೊಸರು ಹಾಗೆ ಎರಡು ಚಪಾತಿ ತಗೋತೀನಿ. ಚಪಾತಿ ಹಿಟ್ಟು ಕಲಸೋದಕ್ಕೂ ನಾನು ಎಣ್ಣೆ ಹಾಕೋದಿಲ್ಲ, ಬೇಯಿಸೋದಕ್ಕೂ ಎಣ್ಣೆ ಹಾಕೋದಿಲ್ಲ. ಸಾಫ್ಟಾಗಿ ಚೆನ್ನಾಗಾಗತ್ತೆ. ಯಾಕಂದರೆ ಗೋಧಿ ಹಿಟ್ಟನ್ನು ನಾನು ಮನೆಯಲ್ಲೇ ಬಿಡಿಸೋ ಅಂಥದ್ದು. ಅದಕ್ಕೆ ಸೋಯಾ ಕಾಳು ಮೆಂತ್ಯ ಹಾಕಿ ಬಿಡಿಸಿರ್ತೀನಿ, ತುಂಬ ಸಾಫ್ಟಾಗಿ ಬರೋದಿತ್ತೆ. ಯಾವುದೇ ರೀತಿ ಎಣ್ಣೆ ಹಾಕೋದು ಬೇಡ. ಹಾಗೆ ಇನ್ನೊಂದು ಕ್ವಶನ್ ಏನಪ್ಪ ಅಂತ ಅಂದರೆ, ನಾನು ಈ ಥರನೇ ಎಲ್ಲ ಫಾಲೋ ಮಾಡ್ತಾ ಇದ್ದೀನಿ, ಆದರೂ ಸಹ ತೂಕದಲ್ಲೂ ಸಣ್ಣ ಆಗಿಲ್ಲ, ಏ ನೋಡೋಕ್ಕೂ ಸಣ್ಣ ಆಗಿಲ್ಲ ಅಂತ ನೀವೇನು ತಪ್ಪು ಮಾಡ್ತಾ ಇರ್ತೀರಾ ಅಂದರೆ, ನೀವು ಹೇಳಿದ ರೀತಿ ತಿಂತಾ ಇರ್ತೀರಾ, ಎಷ್ಟು ತಿಂತಾ ಇರ್ತೀರಾ ಅನ್ನೋದು ನಿಮ್ಮ ತಲೆಯಲ್ಲಿರೋದಿಲ್ಲ. ನಾನು ಸಣ್ಣ ಆಗಬೇಕು ಅಂತ ತಲೆಯಲ್ಲಿ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಬರೀ ತರಕಾರಿ ತಿಂತಾ ಇರ್ತೀರಾ, ನಾವು ತಿನ್ನುವಂತಹ ಅನ್ನವನ್ನೇ ಬಿಟ್ಟು ಬೇರೆ ತಿಂತಾ ಇರ್ತೀರ, ಆದ್ದರಿಂದ ಅದು ಚೇಂಜ್ ಆಗಿರೋಲ್ಲ. ನಮ್ಮ ಮುಖದ ತ್ವಚೆಯನ್ನು ಎಷ್ಟು ಕಾಪಾಡ್ಕೋಬೇಕು ಅಂತ ಅಂದರೆ ಊಟದಲ್ಲೂ ಚೇಂಜ್ ಆಗ್ತಾ ಹೋಗುತ್ತೆ, ಹೊರಗಿನ ಸೌಂದರ್ಯನೂ ಮುಖ್ಯ. ಆ ಊಟದ ಒಳಗಡೆ ತಿಂದಾಗ ಅದರಿಂದ ಕಾಂತಿನೂ ಹೆಚ್ಚಾಗತ್ತೆ. ಬರೀ ಸೋಪು ಕ್ರೀಮಿಂದ ಅಷ್ಟೇ ಚೇಂಜ್ ಆಗೋದಿಲ್ಲ. ನೀರು ಕುಡಿಬೇಕು ಚೆನ್ನಾಗಿ, ಹಾಗೆ ಮುಖವನ್ನು ಒಂದು ಎರಡು ಸಾರಿ ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡಬೇಕು. ಇವಾಗ ತುಂಬ ಚಳಿಯಾಗಿರೋದ್ರಿಂದ ಮಾಯ್ಶ್ಚರೈಸ್ಗಳನ್ನು ತುಂಬ ಉಪಯೋಗಿಸಿ ಅಂತ ನಾನು ನಿಮಗೆ ಸಜೆಷನ್ ಮಾಡ್ತೀನಿ. ಆವಾಗ ಮುಖ ಒಡಕು ಬೀಳೋದಿಲ್ಲ. ಹಾಗೆ ರಾತ್ರಿ ಊಟ ಸಿಂಪಲಾಗಿ ಈ ರೀತಿ ಮಾಡ್ಕೊಂಡಿದ್ದೆ, ತುಂಬ ಟೇಸ್ಟಿಯಾಗಿ ಅನ್ನಿಸ್ತು. ಹಾಗೆ ಇವತ್ತಿಗೆ ನಾಲ್ಕು ದಿನ ಆಯ್ತಲ್ವ ನಾನು ಡಯಟ್ ಶುರು ಮಾಡಿ. ಹೇಗಿತ್ತು ವೀಡಿಯೋ, ಹೇಗೆ ಬರ್ತಿದೆ ಅಂತ ನೀವು ತಿಳಿಸಿ. ನಿಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ. ರಕ್ಷು ಕೈರುಚಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಬೆಲ್ ಬೆಲ್ ಬಟನನ್ನು ಒತ್ತೋದ್ರಿಂದ ನನ್ನ ಒಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನನ್ನ ಸ್ಕಿನ್ನು ಎಷ್ಟೋ ಇಂಪ್ರೂವ್ ಆಗಿದೆ ಹಳೇದಕ್ಕೆ ಹೋಲಿಸ್ಕೊಂಡಾಗ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.